Good morning friends, ನಾನು ನಿನ್ನೆ ಹೇಳ್ತಾ ಇದ್ದೆ, ಇಂಗ್ಲೀಷ್ನ ಶಬ್ದಗಳ ಮೊದಲೇ ಅಥವಾ ಪದಗಳ ಮೊದಲೇ ನಾವು ಆರ್ಟಿಕಲ್ಲು the ಅನ್ನು ಉಪಯೋಗ ಮಾಡಲೇಬೇಕಾಗುತ್ತೆ. ಇವತ್ತು ಆರ್ಟಿಕಲ್ಲು the ಹೇಗೆ ಉಪಯೋಗ ಮಾಡುವುದು ಅಂತ ಹೇಳ್ತಾ ಇದ್ದೀನಿ. ಮತ್ತೊಮ್ಮೆ ಹೇಳ್ತೀನಿ ನೋಡಿ, ಪದಗಳ ಮುಂದೆ ದ ಎನ್ನುವ ಆರ್ಟಿಕಲ್ಲು ಉಪಯೋಗ ಮಾಡಬೇಕಾಗುತ್ತೆ ಅಂತ ಹೇಳುತ್ತಾ, ಕೆಲವು ಸಾಮಾನ್ಯ ಪದಗಳ ಹಿಂದೆ ನಾವು ದ ಅಂತ ಆರ್ಟಿಕಲ್ಲು ಉಪಯೋಗ ಮಾಡಬೇಕಾಗುತ್ತೆ. ಇಲ್ಲಿ ಆರ್ಟಿಕಲ್ಲು the ಮತ್ತು ಇಂಗ್ಲೀಷು ಪದ ಅಥವಾ ಶಬ್ದ ಮತ್ತು ಕನ್ನಡದ ಅರ್ಥವನ್ನು ಹೇಳ್ತಾ ಇದ್ದೀನಿ, ನೋಡ್ಕೊಳ್ಳಿ. ಮೊದಲನೇದಾಗಿ the same ಅಂದರೆ ಅದೇ ಅಂತ ಅರ್ಥ ಬರುತ್ತೆ. ನಂತರ the last ಅಂದರೆ ಕನ್ನಡದಲ್ಲಿ ಕೊನೆಯ ಅಥವಾ ಕೊನೆಯದು ಅಂತ ಹೇಳಲಿಕ್ಕಾಗುತ್ತೆ. ನಂತರ the following ಅಂದರೆ ಅರ್ಥ ಈ ಕೆಳಗಿನ ಅಂತ ಅರ್ಥ ಬರುತ್ತೆ. ನಂತರ the very ಅಂದರೆ ಕನ್ನಡದಲ್ಲಿ ಇದೇ ಅಥವಾ ಅದೇ ಅಂತ ಅರ್ಥ ಬರುತ್ತೆ. ನಂತರ the next ಅಂದರೆ ನಂತರದ ಅಂತ ಕನ್ನಡದಲ್ಲಿ ಅರ್ಥ ಬರುತ್ತೆ. ನಂತರ the only ಅಂದರೆ ಇದು ಮಾತ್ರ ಅಥವಾ ಅದು ಮಾತ್ರ ಅಂತ ಆಗುತ್ತೆ. ಕೊನೆಯದಾಗಿ the previous ಅಂದರೆ ಮೊದಲನೇದು ಅಂತ ಅರ್ಥ ಆಗುತ್ತೆ. ಇಲ್ಲಿ ತಿಳಿಸಿದ ಎಲ್ಲ ಇಂಗ್ಲೀಷ್ ಶಬ್ದಗಳ ಹಿಂದೆ ನಾವು ದ ಅಂತ ಬರೀಬೇಕಾಗುತ್ತೆ. ಇದು ಹೇಗೆ ಬರೆದರೆ ಮತ್ತು ಓದಿದರೆ ಇಂಗ್ಲೀಷು ಕರೆಕ್ಟಾಗಿರುತ್ತೆ. ಇವು ನಿಮಗೆ ಸಾಮಾನ್ಯವಾಗಿ ಗೊತ್ತಿರಬೇಕಾಗುತ್ತೆ. ಇಲ್ಲಿ ನಾನು ಇನ್ಮೇಲೆ ತಿಳಿಸಿದ ಶಬ್ದಗಳ ಜೊತೆಗೆ ಕೆಲವೊಂದಿಷ್ಟು ವಾಕ್ಯಗಳನ್ನ ರಚನೆ ಮಾಡಿ ಹೇಳ್ತಿರ್ತೀನಿ. ಇಲ್ಲಿ ದ ಮತ್ತು ಸಂಬಂಧಪಟ್ಟ ಪದಗಳೊಂದಿಗೆ ನಾನು ಇಂಗ್ಲೀಷಲ್ಲಿ ಕೆಲವೊಂದಿಷ್ಟು ವಾಕ್ಯಗಳನ್ನ ಇವಾಗ ಹೇಳ್ತಾ ಇದ್ದೀನಿ. First sentence is that they were born in the same month. ಅಂದರೆ ಅವರು ಅದೇ ತಿಂಗಳಲ್ಲಿ ಹುಟ್ಟಿದಂತಾಗುತ್ತೆ. ಬಾರ್ನು ಅಂದರೆ ಹುಟ್ಟುವಂತಾಗುತ್ತೆ. ಹಾಗೆಯೇ the same ಅಂದರೆ ಅದೇ ಅಂತ ಅರ್ಥ ಆಗುತ್ತೆ. Next sentence is that they died on the same day. ಅಂದರೆ ಕನ್ನಡದಲ್ಲಿ ಅವರು ಇದೇ ದಿನ ಮರಣ ಹೊಂದಿದರು ಅಂತಾಗುತ್ತೆ. ಇಲ್ಲಿ ಡೈಡು ಅಂದರೆ ಪಾಸ್ಟ್ ಟೆನ್ಸು, ಅಂದರೆ ಮರಣ ಹೊಂದಿದರು ಅಂತಾಗುತ್ತೆ. Third sentence is that I don't like the very thought. ಮತ್ತೊಮ್ಮೆ ಹೇಳ್ತೀನಿ, I don't like the very thought ಅಂದರೆ ನನಗೆ ಇದೇ ಆಲೋಚನೆಗಳು ಇಷ್ಟವಾಗೋದಿಲ್ಲ ಅಂತಾಗುತ್ತೆ. ಕ್ಷಮಿಸಿ, ಇದು ನನಗೆ ಇದೇ ಆಲೋಚನೆ ಇಷ್ಟವಾಗೋದಿಲ್ಲ ಅಂತ ಆಗಬೇಕಿತ್ತು, ಆಲೋಚನೆಗಳು ಅಂತಾಗಿದೆ, ತಪ್ಪಾಗಿದೆ. ಥಾಟು ಏಕವಚನ, ಥಾಟ್ಸು ಬಹುವಚನ ಆಗುತ್ತೆ.
ಮತ್ತು ಲೈಕು ಅಂದರೆ ಇಷ್ಟ ಅಂತ ಆಗುತ್ತೆ. Fourth sentence is that answer the following questions ಅಂದರೆ ಕನ್ನಡದಲ್ಲಿ ಈ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಆಗುತ್ತೆ. ಇಲ್ಲಿ the following ಅಂದರೆ ಈ ಕೆಳಗಿನ ಅರ್ಥ ಆಗುತ್ತೆ, ಕ್ವಶನ್ಸು ಅಂದರೆ ಪ್ರಶ್ನೆಗಳು ಅಂತ ಆಗುತ್ತೆ, ಆನ್ಸರು ಅಂದರೆ ಉತ್ತರ ಅಂತ ಆಗುತ್ತೆ. Last sentence is that she is the only woman ಅಂದರೆ ಕನ್ನಡದಲ್ಲಿ ಅವಳೊಬ್ಬಳೇ ಹೆಂಗಸು ಅಂತ ಆಗುತ್ತೆ. Next some more examples we are going to learn by evening. ಅಂದರೆ ಮತ್ತೆ ನಾವು ಸಂಜೆ ಸಿಗೋಣ, ಆದರೂ ಕೂಡ ಇಂಗ್ಲೀಷ್ನಲ್ಲಿರುವ ಆರ್ಟಿಕಲ್ಸ್ ಬಗ್ಗೆ ತಿಳಿಯೋಣ ಮತ್ತು ಕಲಿಯೋಣ. ನೋಡ್ತಾ ಇರೋರು ಪೂರ್ತಿಯಾಗಿ ನೋಡಿ, ಅಂದರೆ ಗೊತ್ತಾಗುತ್ತೆ. ತಿಳ್ಕೊತಾರ, ತಿಳ್ಕೊಂಡ ಮೇಲೆ ಬುದ್ಧಿವಂತಾಗ್ತಾರೆ. ಕೊನೆಗೆ ನಮ್ಮ ಚಾನಲ್ subscribe ಮಾಡಿ, ಲೈಕ್ ಮಾಡಿ ಮತ್ತು ಫ್ರೆಂಡ್ಸ್ಗೆ ಶೇರ್ ಮಾಡಿ. My last word is thank you very very much.